ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವೇನ್ ಮಾಡೋಣ, ಗುಂಪಿಗೆ ಸೇರಿದ ಪದವನ್ನ ಅಧ್ಯಯನ ಮಾಡೋಣ. ಯಾಕಪ್ಪ ಅಂತಂದ್ರೆ ಈ ಒಂದು ಕಾನ್ಸೆಪ್ಟ್ ಮೇಲೆ ಮೊರಾರ್ಜಿ ಪರೀಕ್ಷೆಗೆ ಏನ್ ಮಾಡ್ತಾರ, ಒಂದು ಮಾರ್ಕಸ್ ಕೇಳ್ತಾರ. ಅದಕ್ಕೆ ಕೆಲವೊಂದಿಷ್ಟು ಇಲ್ಲಿ ಉದಾಹರಣೆಗಳಿದಾವ, ಅವನ್ನ ನೋಡೋಣ. ನೋಡಿ, ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ನೋಡಿ, ಕೆರೆ ಇಲ್ಲೂ ನೀರು ಇರ್ತೈತಿ, ಕಟ್ಟೆ ಇಲ್ಲೂ ನೀರು ಇರ್ತೈತಿ, ಸಮುದ್ರ ಇಲ್ಲೂ ಕೂಡ ನೀರು ಕಂಡು ಬರ್ತೈತಿ. ಹಂಗಾದ್ರೆ ಇಲ್ಲಿ ಸೂರ್ಯ ಅನ್ನುವಂಥ ಏನಾಗ್ತೈತಿ, ಗುಂಪಿಗೆ ಸೇರದ ಪದ ಆಗ್ತೈತಿ. ನೆಕ್ಸ್ಟ್ ನೋಡಿ, ಮಿಂಚು, ಭೂಮಿ, ಮಳೆ, ಗುಡುಗು. ನೋಡ್ರಿ, ಮಿಂಚು ಆದ ಕೂಡಲೇ ಏನಾಗ್ತೈತಿ, ಗುಡುಗು ಆಗ್ತೈತಿ. ಗುಡುಗು ಆದ ಕೂಡಲೇ ಏನಾಗ್ತೈತಿ, ಮಳೆ ಬರ್ತೈತಿ. ಹಂಗಾದ್ರೆ ಇಲ್ಲಿ ಮೂರು ಒಂದೇ ಗುಂಪಿಗೆ ಆದ್ರೆ ಇಲ್ಲಿ ಭೂಮಿ ಅನ್ನುವಂಥದ್ದು ಏನಾಗ್ತೈತಿ, ಗುಂಪಿಗೆ ಸೇರಂಗಿಲ್ಲ. ನೆಕ್ಸ್ಟ್ ನೋಡಿ, ನೊಗ, ಕುಂಟೆ, ನೇಗಿಲು. ಇವು ಮೂರು ವಸ್ತುಗಳನ್ನ ನಾವೇನ್ ಮಾಡ್ತೀವಿ, ಹೊಲವನ್ನ ಉಳುವ ಮಾಡಕ್ಕೆ ನಾವೇನ್ ಮಾಡ್ತೀವಿ, ಬಳಕೆ ಮಾಡ್ತೀವಿ. ಆದ್ರೆ ಈ ಮಂಚ ಅನ್ನುವಂಥ ಪದನ, ಆ ವಸ್ತುವನ್ನು ನಾವು ಬಳಕೆ ಮಾಡಂಗಿಲ್ಲ. ಅದಕ್ಕೆ ಗುಂಪಿಗೆ ಸೇರದ ಪದ ಯಾವ್ದಪ್ಪ ಅಂತಂದ್ರೆ ಇಲ್ಲಿ ಮಂಚ ಆಗ್ತೈತಿ. ನೆಕ್ಸ್ಟ್ ನೋಡಿ, ಸರೋವರ, ಪರ್ವತ, ಬೆಟ್ಟ, ಗುಡ್ಡ. ನೋಡಿ, ಇಲ್ಲಿ ಪರ್ವತ, ಬೆಟ್ಟ, ಗುಡ್ಡ ಇವು ಮೂರು ಒಂದ ಗುಂಪಿಗೆ ಆದ್ರ ಸರೋವರ ಅನ್ನುವಂಥ ಪದ ಏನಾಗ್ತೈತಿ, ಗುಂಪಿಗೆ ಸೇರಂಗಿಲ್ಲ. ಆದ ಕಾರಣಕ್ಕೆ ಗುಂಪಿಗೆ ಸೇರಿದ ಪದ ಯಾವ್ದಾಗ್ತೈತಿ ಇದ್ರಾಗ, ಸರೋವರ ಅನ್ನುವಂಥದ್ದಾಗ್ತೈತಿ. ನೆಕ್ಸ್ಟ್ ನೋಡಿ, ತೆಂಗು, ಅಡಿಕೆ, ಬಾಳೆ, ಭತ್ತ. ನೋಡ್ರಿ, ತೆಂಗು, ಅಡಿಕೆ, ಬಾಳೆ ಇವು ಮೂರು ಒಂದ ಗುಂಪಿಗೆ ಆದ್ರ ಭತ್ತ ಅನ್ನುವಂಥ ಪದ ಏನಾಗ್ತೈತಿ, ಗುಂಪಿಗೆ ಸೇರುವುದಿಲ್ಲ. ಅದಕ್ಕ ಗುಂಪಿಗೆ ಸೇರಿದ ಪದ ಯಾವ್ದಪ್ಪ ಅಂತಂದ್ರ ಭತ್ತ. ನೆಕ್ಸ್ಟ್ ನೋಡಿ, ಮೊಲ, ಹಂದಿ, ಮುಂಗುಸಿ, ಚಿಟ್ಟೆ. ನೋಡಿ, ಮೊಲ, ಹಂದಿ, ಮುಂಗುಸಿ ಈ ಮೂರು ಏನಾಗ್ತದಪ್ಪ ಅಂತಂದ್ರೆ ಪ್ರಾಣಿಗಳಾದ್ರ ಚಿಟ್ಟೆ ಅನ್ನುವಂಥದ್ದು ಏನಾಗ್ತೈತಿ, ಪ್ರಾಣಿ ಆಗಂಗಿಲ್ಲ. ಅದಕ್ಕೆ ನಾವು ಈ ಗುಂಪಿಗೆ ಸೇರಿದ ಪದ ಯಾವ್ದಪ್ಪ ಅಂತಂದ್ರೆ ಇಲ್ಲಿ ಚಿಟ್ಟೆ ಅನ್ನೋದಾಗ್ತೈತಿ. ನೆಕ್ಸ್ಟ್ ನೋಡಿ, ಶೇಂಗಾ, ಮಾವು, ಗೆಣಸು, ಆಲೂಗಡ್ಡೆ. ಇದ್ರಾಗ ಏನಾಗ್ತೈತಿ ಅಂದ್ರೆ ಶೇಂಗಾ, ಗೆಣಸು, ಆಲೂಗಡ್ಡೆ ಇವು ಮೂರು ಏನಾಗ್ತಪ್ಪ ಅಂದ್ರೆ ನೆಲದಲ್ಲಿ ಬೆಳೀತಾವ. ಆದ್ರೆ ಮಾವು ಅನ್ನುವಂಥದ್ದು ಏನಾಗ್ತೈತಿ, ನೆಲದಲ್ಲಿ ಬೆಳೆಯಂಗಿಲ್ಲ. ಇದ ನೆಲದ ಗಿಡದಲ್ಲಿ ಏನಾಗ್ತೈತಿ, ಇದ ಕಾಯಿ ಕೊಡ್ತೈತಿ. ಅದಕ್ಕೆ ಶೇಂಗಾ, ಗೆಣಸು, ಆಲೂಗಡ್ಡೆ ಈ ಮೂರು ಒಂದ ಗುಂಪೆ ಆದ್ರೆ ಮಾವು ಅನ್ನುವಂಥದ್ದು ಏನಾಗ್ತೈತಿ, ಈ ಗುಂಪಿಗೆ ಸೇರಂಗಿಲ್ಲ. ನೆಕ್ಸ್ಟ್ ನೋಡಿ, ಕಾಗೆ, ಗೂಬೆ, ಕೋಗಿಲೆ, ಗೇಂಡಾಮೃಗ. ಹಂಗಾದ್ರೆ ವಿದ್ಯಾರ್ಥಿಗಳು ಇದ್ರಾಗ ಯಾವ್ದಾಗೈತಿ ನೋಡ್ರಿ, ಹಂಗಾರೆ ಯಾವ್ದಾಗ್ತೈತಿ, ಗೇಂಡಾ ಮೃಗ ಆಗ್ತೈತಿ. ಯಾಕೆ ಇದ ಗೇಂಡಾ ಮೃಗ ಆಗ್ತೈತಿ ಅಂದ್ರ ಕಾಗೆ, ಗೂಬೆ, ಕೋಗಿಲೆ ಇವು ಮೂರು ಏನಾಗ್ತಾವಪ್ಪ ಅಂತಂದ್ರ ಪಕ್ಷಿಗಳು. ಆದ್ರೆ ಗೇಂಡಾ ಮೃಗ ಅನ್ನುವಂಥದ್ದು ಏನಾಗಿದೆ, ಪ್ರಾಣಿ ಆಗ್ತೈತಿ. ಅದಕ್ಕೆ ಗೇಂಡಾ ಮೃಗ ಏನಾಗ್ತೈತಿ, ಗುಂಪಿಗೆ ಸೇರಂಗಿಲ್ಲ. ಹಂಗಾರೆ ವಿದ್ಯಾರ್ಥಿಗಳೇ, ಇದು ನಿಮಗ ತಿಳಿದೈತೆ ಅಂತೇಳಿ ನಾನು ಬಯಸಿದ್ದೇನೆ. ಇನ್ನೂ ಕೆಲವೊಂದಿಷ್ಟು ಉದಾಹರಣೆಗಳದಾವ, ಈಗ ಅವ್ನು ಬರೆಸ್ತನು, ಇವನು ಬರ್ಕೊಡ್ರಿ.
ವಿದ್ಯಾರ್ಥಿಗಳೇ, ಬರ್ಕೊಂಡ್ರಲ್ಲ? ಹಾಗಾದ್ರೆ ಇಲ್ಲಿ ಕೆಲವೊಂದಿಷ್ಟು ಇನ್ನಷ್ಟು ಉದಾಹರಣೆಗಳದಾವ ನೋಡೋಣ. ಬಾಳೆಹಣ್ಣು, ಇಡ್ಲಿ, ವಡ, ದೋಸೆ. ಹಂಗಾದ್ರೆ ವಿದ್ಯಾರ್ಥಿಗಳು, ಇದ್ರ ಯಾವುದು ಉತ್ತರ ಅನ್ನೋದನ್ನ ನೀವೇ ಏನ್ ಮಾಡ್ರಿ, ನನ್ನ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ನೆಕ್ಸ್ಟ್ ನೋಡ್ರಿ, ಚಿರತೆ, ಗಿಳಿ, ಸಿಂಹ, ಹುಲಿ. ಇದರಾಗ ಯಾವ್ದು ಗುಂಪಿಗೆ ಸೇರಂಗಿಲ್ಲ, ಆ ಪದವನ್ನು ನೀವೇನು ಮಾಡ್ರಿ, ಕಮೆಂಟ್ ಬಾಕ್ಸ್ದಲ್ಲಿ ತಿಳಿಸ್ರಿ. ನೆಕ್ಸ್ಟ್ ನೋಡ್ರಿ, ಆಸನ, ಪೀಠ, ಗದ್ದುಗೆ, ಕಿರೀಟ. ಇದರಾಗ ಯಾವ್ದು ಗುಂಪಿಗೆ ಸೇರಂಗಿಲ್ಲ, ಆ ಪದವನ್ನು ಏನ್ ಮಾಡ್ರಿ, ಕಮೆಂಟ್ ಬಾಕ್ಸ್ದಲ್ಲಿ ತಿಳಿಸ್ರಿ.
ಇದ ನೋಡ್ರಿ.
ಹಂಗಾದ್ರೆ ನೆಕ್ಸ್ಟ್ ನೋಡ್ರಿ, ಸೂರ್ಯ, ರವಿ, ಆರ್ಯ, ದಿನಕರ. ಹಂಗಾದ್ರ ಸೂರ್ಯ, ರವಿ ಮತ್ತು ದಿನಕರ ಇವು ಮೂರು ಸಮಾನಾರ್ಥಕ ಪದಗಳಾದ್ರ ಆರ್ಯ ಅನ್ನುವಂಥ ಪದ ಏನಾಗ್ತೈತಿ? ಅದಕ್ಕೆ ಸಮಾನಾರ್ಥಕ ಪದ ಆಗೋದಿಲ್ಲ. ಅದಕ್ಕೆ ಗುಂಪಿಗೆ ಸೇರದ ಪದ ಯಾವ್ದ? ಆರ್ಯ. ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, ವಿಖ್ಯಾತ, ಕುಖ್ಯಾತ, ಹೆಸರುವಾಸಿ, ಪ್ರಸಿದ್ಧ. ಇದರಾಗ ಯಾವ್ದು ಒಂದು ಗುಂಪಿಗೆ ಸೇರಂಗಿಲ್ಲ, ಆ ಪದವನ್ನ ವಿದ್ಯಾರ್ಥಿಗಳು ನೀವೇನ್ ಮಾಡ್ರಿ, ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ರಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ದಲ್ಲಿ ನಾನು ನಿಮಗೆ ತಿಳಿದೈತೆ ಅಂತೇಳಿ ಬಯಸುತ್ತೇನೆ. ಏನಾದ್ರೂ ಇದ್ರಾಗ ತಿಳಿಲಿಲ್ಲಪ್ಪ ಅಂತಂದ್ರೆ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ನಾನು ಮುಂದಿನ ಕ್ಲಾಸ್ದಲ್ಲಿ ಅದನ್ನ ನಿಮಗೆ ವಿಡಿಯೋ ಮಾಡಿ ವಿಡಿಯೋದಲ್ಲಿ ಹೇಳ್ತೇನೆ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಗಿಸುತ್ತೇನೆ. ಧನ್ಯವಾದಗಳು.